ಅಯ್ಯಯ್ಯೋ,
ಅಳಕಾಗ್ದೆ ನಗಾಕಾಗ್ದೆ.
ಕಮ್ಮಿ ಆಗ್ತಾವ್ರೆ.
ಗಂಡನ ಕಡೆಯವರು ಅಂತ ಹೇಳ್ರಿ ಸ್ವಲ್ಪ. ನಮ್ಮಮ್ಮ ಕಾಣಿಸ್ತಾ ಇಲ್ಲ.
ನಮ್ಮಮ್ಮ ಕಾಣಿಸ್ತಿಲ್ಲ. I Guys, welcome back to my YouTube channel.
Hi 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 hi. ಅದೇ ಹೇಳಿದ್ದು.
ಮದ್ವೆಗೆ ಬಂದಿದ್ದೀವಿ ನಾನು, ನಮ್ಮಪ್ಪ, ಫುಲ್ ಫ್ಯಾಮಿಲಿ. ನೋಡಿ, ನಮ್ಮ ಅಣ್ಣ ಇದ್ದಾನೆ. ಇಂಟ್ರೊಡ್ಯೂಸ್ ಮಾಡೋ, ಹಾಯ್ ಮಾಡು.
ಹಲೋ, ನಮಸ್ಕಾರ.
ಹಾಂ ಮಮ್ಮಿ, ಹಾಯ್ ಅನ್ಬಿಡು.
ಸ್ವಲ್ಪ ಮೈಕ್ ಇಲ್ಲ, ಮೈಕ್ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಅಪ್ಪ, ನೀನ ಏನು?
ಹಾಯ್.
ಹಾಂ, ನೋಡಿ, ಜೊತೆಲಿ ಅಜ್ಜಿನೂ ಕರ್ಕೊಂಡ್ ಬಂದಿದ್ದೀವಿ. ನಮ್ಮೂರಲ್ಲಿರೋ ಅಜ್ಜಿ. ನೋಡಿ, ಹೋಗ್ತಾವ್ರೆ. ಇದೇ ಚೌಟ್ರಿ. ಹಾಂ, ಓ, ಇದೋ ಎಂಟ್ರಿ. ಹಾಂ,
ಸೈಕಲ್
ಇವನು ಅಭಿಷೇಕ್ ಅಂತ, ಅಭಿಷೇಕ್ ಅಲಿಯಾಸ್ ಬೋಂಡ ಅಂತ.
ಅವನೇ ಸೂಟ್ ಹಿಡ್ಕೊಂಡು ನಿಂತಿದ್ಯಾ ಬ್ಲೇಸರ್ ಹಿಡ್ಕೊಂಡು?
ನಂದಲ್ಲ ಇದು, ಇವಂದು ಕುಳ್ಳೊಂದು.
ಏ ಅಕ್ಷಯ್ದ.
ಎಲ್ಲ ನಾನು ದರ್ಶನ್.
ಈಚೆ ಹೋಗೋರು ಬರ್ತಾವ್ರೆ.
ಹಾಯ್ ಆಯನ್, ಹಾಯ್ ಆಯನು. ಅಯ್ಯಯ್ಯೋ,
ಏ ಅಳ್ಸ್ಬಿಟ್ಟಲ್ಲ ಬತ್ತಿದ್ದಂಗೆ.
ಓ ಆಯ್ತು ಬಿಡೋ, ಮಾತಾಡ್ಸಲ್ಲ ಅಲ್ಲಿ.
ನೀನ್ ನೋಡ್ಬಿಟ್ಟು ಗಾಬರಿ ಆಗೋಗೈತೆ.
ಇವರೆಲ್ಲ ದರ್ಶನ್ ಫ್ರೆಂಡ್ಸು, ಹುಡುಗನ್ ತಮ್ಮನ್ ಫ್ರೆಂಡ್ಸು.
ಬೆಳಗ್ಗೆನೆ ಬಂದ್ವಿ ಆಂಟಿ, ಬೆಳಗ್ಗೆನೆ ಬಂದ್ವಿ.
ಏ ಆಯನು,
ಮಗುನ ಎದುರಿಸ್ಬಿಡೈತಾ ಇದೆಯಲ್ಲ,
ನೀನ್ ಆಯನು?
ಆ ಮಗನ ಎದುರಿಸ್ತಾನೆ.
ಮಗುನ ಎದುರಿಸ್ಬಿಡೋಯ್ತವನೆ ಅವ್ನು ನೋಡವನು.
ಆಯನಲೇ.
ಹಾಯ್
ನೋಡಿ, ಎಂಟ್ರೆನ್ಸ್ ಅಲ್ಲಿ ಇದು ಎಂಟ್ರೆನ್ಸ್ ಎಕ್ಸಿಟಾ? ಪಾನಿಪುರಿ. ಚಂದನ್ ಹೇಳೋ. ಹ್ಞೂ ಹಾಂ ಹಾಂ ಎಸ್.
ಏನಿಲ್ಲ, ಈಗ ಬಂದಿರೋದು ನಮ್ಮ ಕಸಿನ್ ಮದ್ವೆಗೆ. ಈಗ ಮುಂದಕ್ಕೆ ಏನೇನ್ ಕಾರ್ಯಕ್ರಮ ಮುಂದಕ್ಕೆ ತೋರಿಸ್ತೀವಿ, ಹಾಗೆ ನೋಡ್ತಾ ಇರಿ.
ಹಾಂ ಹಾಂ ನೋಡ್ತಾರೆ.
ಹೆಂಗೆ ಹೆಂಗೆ ಇರುತ್ತೆ, ಯಾವ ಯಾವ ರೀತಿ ಮಜಾ ಮಾಡ್ತೀವಿ, ಯಾವ ಯಾವ ರೀತಿ ತರಲೆ ಮಾಡ್ತೀವಿ ಅಂದ್ಬಿಟ್ಟು ಒಬ್ಬೊಬ್ರನ್ನು ಹೆಂಗೆ ಹೆಂಗೆ ರೇಗಿಸ್ತೀವಿ ಇಲ್ಲಿಂದಲೇ ತೋರ್ಸ.
ಹಾಂ, ಗಂಡು ಹೆಣ್ಣು ಫೋಟೋ ಶೂಟ್ ಮಾಡ್ತವ್ರೆ.
ಫಸ್ಟ್ ಇಲ್ಲೇ ಇಲ್ಲೇ ನಿಂತ್ಕೊಂಡ್ಬಿಟ್ಟಿದಾರೆ ನೋಡಿ.
ಹ್ಞೂ, ಇವರೇ ಗಂಡು ಹೆಣ್ಣು.
ಇವರೇ ಗಂಡು ಹೆಣ್ಣು.
ಉಯ್, ಬರ್ತದಂಗೆ ಪಟಾಕಿ ಹೊಡಿತವ್ರೆ.
ನೋಡಿ, ನಾವ್ ಎಂಟ್ರಿ ಕೊಡ್ತಿದ್ದೇವೆ.
ಇವರು ಮದ್ವೆ ಗಂಡವ್ರ ಅಮ್ಮ. ಆಂಟಿ ಆಯ್ ಆಯ್ ಅನ್ಬಿಡ್ರಿ. ಇವರು ಮದ್ವೆ ಗಂಡವ್ರ ಅಪ್ಪ. ಅಂಕಲ್ ಆಯ್ ಅನ್ರಿ.
ಹಾ ಹಾಯ್.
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 ನೋಡಿ, ಇವನೇ
ನೋಡಿ, ಎಂಗೇಜ್ಮೆಂಟ್ ಅಲ್ಲಿ ಕೂದ್ಲು ಬಿಟ್ಕೊಂಡಿದ್ದ, ಇವಾಗ ಕಟಿಂಗ್ ಮಾಡ್ಬಿಟ್ಟ.
ಗೊತ್ತಾಗಲ್ಲ.
ಸ್ಮಾರ್ಟ್ ಆಗ್ಬಿಟ್ಟವನೆ.
ಹುಡುಗ ಅವ್ರ ತಮ್ಮ, ನನಗ ಅಣ್ಣ. ಅಣ್ಣ ಅಣ್ಣ
ಐಟಲೆಲ್ಲ ಅಳತೆ ಮಾಡ್ಕೋಬೇಡಿ.
ಮೊದ್ಲು, ಇವಾಗ ಹಿಂಗವನೆ. ಆಮೇಲೆ ಇಲ್ಲಿ ಇವ್ರು ಮೇನ್ ಮೇನ್ ಬಾಸ್ ಇವ್ರೆ. ಏನ್ರಿ?
ಹಾಯ್.
ಆಯ್ ಆಂಟಿ, ಆಯ್ ಏನ್ರಿ? ಹಾ,
ಕೇಳ್ತವ್ರೆ ಮರ್ತ್ಬಿಟ್ಟವ್ರೆ ಅಂತ.
ಹುಡ್ಗನ್ ತಮ್ಮ ಬಟ್ಟೆ ಮರ್ತ್ ಬಂದ್ಬಿಟ್ಟವನೆ.
ಮರ್ತ್ ಬಂದ್ಬಿಟ್ಟ. ಮದ್ವೆ ಬಗ್ಗೆ ನಿನ್ನ ಅಭಿಪ್ರಾಯ?
ಸದ್ಯ ಅಣ್ಣನ್ ಕರ್ಕೊಂಡ್ ಬಂದವನಷ್ಟೇ, ಅಣ್ಣನ್ ಮರ್ತ್ ಬಂದಿಲ್ಲ.
ನೋ ಕಮೆಂಟ್ಸ್.
ಪಾಪ, ಏನ್ ಸಮಾಚಾರ? ಸಮಾಚಾರ ಕೇಳಿಸ್ತಿಲ್ಲ ಏನು? ಸೌಂಡ್ ಜಾಸ್ತಿ ಕೇಳಿಸಲ್ಲ ಏನು.
ಏ, ಅವ್ನ್ ನಿಜ ಕೇಳಲ್ಲ. ಅವ್ರ
ನಿಮ್ಮ ನಿಖರವಾದ ಅಭಿಪ್ರಾಯ
ದೊಡ್ಡಪ್ಪನ ಅಭಿಪ್ರಾಯ ಕೇಳೋ ಫಸ್ಟ್. ಮದುವೆ ಗಂಡು ದೊಡ್ಡಪ್ಪನ ಅಭಿಪ್ರಾಯ ಮಾತಾಡ್ರಿ. ಏನ್ ಮಾತಾಡೋದ? ಆ? ನಗೋ ಲೋ ಅಕ್ಷಯ್, ನಗೋ.
ಕಿಲ ಕಿಲ ನನ್ನ ಕಿಲ.
ಡ್ರೋನ್ ಪ್ರತಾಪ ಎಲ್ಲಿ ಕಾಣಿಸ್ತಾ ಇಲ್ಲ?
ಇವ್ರ ಊರಿಗೆ ಮುಂಚೆ ಹಾಡ್ ಹಾಕ್ತಾರಲ್ಲ.
ಪ್ರತಾಪ, ಅಲ್ಲಿ ಪ್ರತಾಪನ್ ತೋರ್ಸೋ.
ಯಾರು ಪ್ರತಾಪ?
ಅಲ್ಲಿ ಡ್ರೋನ್ ಆಡಿಸ್ತಾನೆ ನೋಡು.
ಓ, ಇಲ್ಲಿ ಅಣ್ಣ.
ನಂದೇ ಡ್ರೋನ್.
ನಗು ನಗು ಸ್ವಲ್ಪ. ಹುಡುಗ ನಗ್ತಾ ಇಲ್ಲ ಫ್ರೆಂಡ್ಸ್, ಅದಕ್ಕೆ ನಗು ಅಂತ ಹೇಳ್ತಾ ಇದ್ದೀನಿ.
ಸಿಗ್ನಲ್ ಹೋಯ್ತು, ಟ್ರಾನ್ಸ್ಮಿಟ್ ಆಯ್ತು.
ಇವಾಗ ಕಳ್ಸಿದೀನಿ ಸಿಗ್ನಲ್. ಮೋಸ್ಟ್ಲಿ ಇವಾಗ ನಗ್ಬೋದು ಅಣ್ಣ, ನೋಡೋಣ. ಇವಾಗ 32 ಹಲ್ಲುಗಳನ್ನು ಪ್ರದರ್ಶನ ಮಾಡುತ್ತಿದ್ದಾನೆ. ಆ ಪ್ರದರ್ಶನದಿಂದ ನಮಗೂ ಸ್ವಲ್ಪ ಮುಗುಳು ನಗೆ ಬರ್ತಿದೆ ನೋಡಿ. ನಮ್ಮ ಅಪ್ಪನ್ನ, ಅವ್ರ ದೊಡ್ಡಪ್ಪನ್ ನೋಡಿ ಎಷ್ಟು ಖುಷಿಯಾಗಿದ್ದಾರೆ.
ಹೆಂಗೈತೆ ಮೇಕಪ್?
ಇದೇ ಇಷ್ಟ ಪರವಾಗಿಲ್ಲ.
ಯಾವುದು?
ಗೀತಾ ಮೂವಿ.
ನಮ್ಮ ಅಮ್ಮನ ಮೇಕಪ್ ಪರವಾಗಿಲ್ವಂತೆ ಗೈಸ್. ಹುಡುಗಿದು ಚೆನ್ನಾಗಿಲ್ವಾ?
ನಮ್ಮ ಅಮ್ಮನ ಮೇಕಪ್ನ ಪಾಪ ಅವರು ಕರ್ಕೊಂಡ್ ಬಂದಿದ್ದಾರೆ ಅಂದ್ಬಿಟ್ಟು ಈ ತರ ಎಲ್ಲ ಮಾತಾಡಬಾರ್ದು. ನಾನು ಡೈರೆಕ್ಟ್ ಆಗಿ ಹೇಳ್ತೀನಿ, ಸ್ವಲ್ಪ ಭಯಂಕರವಾಗಿದ್ದಾರೆ.
ಮೇಕಪ್ ಎಲ್ಲ ಯಾವತ್ತಿದ್ರು ಓವರ್.
ಅಕ್ಕ.
ನೋಡಿ.
ಅಕ್ಕ, ನಮಸ್ಕಾರ ಅಕ್ಕ. ಏನಾದ್ರು ಕೊಡಿ.
ಮಮ್ಮಿ, ಔಟ್ಫಿಟ್ ತೋರ್ಸಮ್ಮ. ಹಾ, ಹೇಳು ಹೇಳು. ಒಂದು ಹಾಡಂತೆ ಆಡ್ರು ಆಡ್ರು ಅಪ್ಪ.
ನನಗೆ ಅದು ಆಗ್ಬೇಡ ನೀನು. ಆಹಾ. ನಾನು ಬರ್ತದೆ ನಾ ಬರುವ ದಾರಿಯಲ್ಲಿ.
ಆಯ್ ಅನ್ಬಿಡು.
ನೋಡಿ.
ವ್ಲಾಗ್ಗೆ.
ಇವರು ಫುಲ್ ಖುಷಿಯಾಗಿದ್ದಾರೆ. ಇವರು ನಮ್ಮ ಜೊತೆ ಸೇರ್ಸ್ಕೊಂಡು ವಿಡಿಯೋ.
ಇವನೇ ಇರ್ಬೇಕಂತ ಯಾವಾಗ ವಿಡಿಯೋದಲ್ಲಿ. ನೀವು ಆಯ್ ಅನ್ಬಿಡಿ. ನಾನು ಮಾಡಲ್ಲ ಇನ್ಮೇಲೆ ವಿಡಿಯೋ, ನಿಂತ್ಬಿಡ್ತೀನಿ ಬರೀ ಇವ್ನು. ಹಾ, ಹೇಳಿ ಇನ್ನೊಂದ್ಸಲ. ಕಂಗ್ರಾಟ್ಸ್ ಅಂತಿದ್ದಲ್ಲ, ಕಂಗ್ರಾಟ್ಸ್ ಅಂತಿದ್ದಲ್ಲ, ಏನು?
ಮಾಡಿ, ಲೈಕ್.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಶೇರ್ ಮಾಡಿ. ಇನ್ನೊಂದ್ಸರಿ ಹೇಳು.
ಅಣ್ಣ.
ಏಯ್, ಅವಾಗ್ಲೇ ಹೇಳು, ನಿಜ ಹೇಳ್ಬೇಕು.
ಇವಾಗ ಅಂಕಲ್ ಅಂದಲ್ಲ.
ಮಿಸ್ ಆಗಿ.
ಮಿಸ್ ಅದು ಮನಸ್ಸಿಂದ ಬರೋದ್ನ ನಿಜ.
ಇಲ್ಲ, ನೀನ್ ಅಂಕಲ್.
ಇವಾಗ ಸಡನ್ ಕ್ಯಾಮ್ರಾ ತೋರ್ಸಿದ್ಮೇಲೆ ಹೇಳೋದು
ಗೈಸ್, ಹುಡುಗಿನೂ ನಮ್ಮ ಸ್ಕೂಲೇ ಅಂತ, ನಾರಾಯಣ ಸ್ಕೂಲೇ. ಹೆಂಗಿದೆ ಸ್ಕೂಲ್?
ನಿಜ ವಿಡಿಯೋ ಮಾಡ್ತದೆ.
ಹಾ, ನಿಂದು ಮುಗ್ದೋಯ್ತು.
ಹೆಂಗ್ ತೋರ್ತೀನಿ ನಾನು? ನನ್ನ ತೋರ್ಸ್ಕೊಂತಿಲ್ವಾ? ನೀನು ಬರ್ತೀಯಾ?
ನೀನ್ ನಾಳೆ ನೋಡು, ಟಿವಿ ನೋಡು.
ಸ್ಕೂಲ್ ಹೆಂಗಿದೆ ಹೇಳು, ನಾರಾಯಣ ಸ್ಕೂಲು
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಚೆನ್ನಾಗಿ ಓದಿಸ್ತಾರಾ?
ಓನಪ್ಪ.
ಯಾರು ನಿಮ್ಮ
ಇಲ್ಲಿ ನೋಡ್ಕೊಂಡು ಹೇಳು, ಕ್ಯಾಮ್ರಾ ನೋಡ್ಕೊಂಡು ಹೇಳು.
ಯಾವ ಟೀಚರ್ ನಿಂಗೆ ಜಾಸ್ತಿ ಹೊಡಿಯೋದು?
ಯಾರು ಹೊಡಿಯಲ್ಲ ನಮ್ ಕ್ಲಾಸ್.
ನಮಗ್ ನಾಯಿ ಹೊಡೆದಂಗ್ ಹೊಡಿತಿದ್ರು.
ಡೌ ಮಾಡ್ತಾ ಹುಡುಗಿ ಜಾಸ್ತಿ ಡೌ ಮಾಡ್ತಾ ಇದಾರೆ, ಯಾಕಂದ್ರೆ ಯಾರು ನೋಡ್ಬಿಟ್ಟು ಅವ್ರ ಟೀಚರ್ ಯಾರ ನೆಕ್ಸ್ಟ್ ಡೇ ಬೈತಾರೆ ಅಂತ.
ನಿಮ್ ಟೀಚರ್ ನೋಡ್ರೆ ಬೈತಾರಾ? ಮತ್ತೆ
ಮುದ್ದು ಮಾಡ್ತಾರೆ ಎಲ್ಲಾರು.
ಮುದ್ದು ಮಾಡ್ತಾರಾ? ನಮಗೆಲ್ಲ ಹೊಡಿತಿದ್ರು, ಇವ್ರಿಗೆ ಮುದ್ದು ಮಾಡ್ತಾರಂತೆ.
ಚೆನ್ನಾಗಿದೆ, ಚೆನ್ನಾಗಿ ಹೇಳ್ಕೊಡ್ತಾರೆ ಸ್ಕೂಲ್.
ನಮಗಂತೂ ಅವಾಗ ನಾರಾಯಣ ಸ್ಕೂಲ್ ಅಂದ್ರೇನೆ ಒಂಥರ
ಸ್ಕೂಲ್ ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ನಾನು ನಮ್ಮ ಸ್ಕೂಲ್ ಪ್ರಮೋಷನ್ ಎಲ್ಲ ಮಾಡಲ್ಲ. ಯಾಕೆ ಹೇಳು? ನನಗೆ ದುಡ್ಡು ಕೊಡಲ್ಲ ಅವರು. ಪ್ರೈವೇಟ್ ಸ್ಕೂಲ್ ಅಂತ ಇಟ್ಟಿರೋದು. ಪ್ರೈವೇಟ್ ಸ್ಕೂಲ್ ಅನ್ನೋದೇನಕ್ಕೂ ಅದಕ್ಕೆ ನಾವೆಲ್ಲ ಪ್ರಮೋಷನ್ ಮಾಡಲ್ಲ ಅದಕ್ಕೆ.
ಹೌದೌದು, ಅವ್ರಿಗೆ ಪ್ರಮೋಷನ್ ಬೇಕಾಗಿಲ್ಲ. ಯಾವ್ದನ ಗಲ್ಲಿ ಗಲ್ಲಿಲಿ ಒಂದೊಂದು ಬಿಲ್ಡಿಂಗ್ ತೆಗೆದ್ಬಿಟ್ರು ಅವ್ರ ಸ್ಕೂಲ್ ನಡೆದೋಗುತ್ತೆ.
ಅದೇ ನಾರಾಯಣ. ನಾರಾಯಣ ಅಂದ್ರೆ ಸಾಕು, ಎಲ್ಲರಿಗೂ ಒಂದು ಭಯ ಇದೆ.
ಅದು ಏನ್ ಮಾಡಿದ್ದಾರೆ ಅಂದ್ರೆ ಪೇರೆಂಟ್ಸ್ಗೆಲ್ಲ ಒಂದು ಇದು ತುಂಬಿಟ್ಟಿದ್ದಾರೆ, ಏನು ಅಲ್ಲಿ ಹೋದ್ರೆ ಎಲ್ಲ ಓದ್ತಾರೆ, ಎಲ್ಲ ಹೊಡೆದು ಹೊಡೆದು ಓದಿಸ್ತಾರೆ ಅಂತ.
ತಲೆಗೆ
ಪೇರೆಂಟ್ಸ್ಗೆ ಬೇಕಾಗಿರೋದೇನು ಮಕ್ಳಿಗೆ ಹೊಡಿಯೋದು. ಸೊ ಅದಕ್ಕೆ ಕಳಿಸ್ಬಿಡ್ತಾರೆ.
ಹೊಡೆಯೋದೇ ಇಲ್ವಾ?
ಈ ಹುಡುಗಿಗ್ ಪಾಪ ಅದೃಷ್ಟ ಜಾಸ್ತಿ ಇದೆ.
ಈ ಹುಡುಗಿ ಟೀಚರ್ ಯಾರಾದ್ರೂ ನೋಡ್ತಿದ್ರೆ ಪ್ಲೀಸ್ ನಮ್ ಕಡೆಯಿಂದ ರಿಕ್ವೆಸ್ಟ್, ಒಂದೊಂದೇ ಹೊಡೀರಿ.
ಒಂದೇಟು ನಮ್ ಕಡೆಯಿಂದ. ಹಣ ಬಂದ, ಹಣ ಬಂದ.
ಬೇಗನ ಏನೋ ಅಳಕಾಗ್ದೆ, ನಗಾಕಾಗ್ದೆ.
ಬಾಳಕ್ಕಾಗ್ದೆ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ.
ಅಯ್ಯೋ
ಇವಾಗ ನೋಡಿದ ತಕ್ಷಣ ಬಂದ್ಬಿಟ್ಲು.
ಮೇಘನ ಅಲ್ಲಿ ಮುಯ್ ಕೊಡ್ತಾರಲ್ಲ, ಒಂದ್ ನಾಲ್ಕು ಎತ್ತಿಟ್ಕೊಂಬಿಟ್ಟು ಜೋಬ್ಗೆ.
ಅಲ್ಲಿಂದಲೇ ಝೂಮ್ ಅಲ್ಲಿ ನೋಡಿ ನಮ್ಮನ್ನ. ಪಾಪ ಲೆನ್ಸ್ ಹಾಕಿದಾನೋ ಇಲ್ವೋ ಗೊತ್ತಿಲ್ಲ, ಬಟ್ ಕಾಣಿಸ್ತಿಲ್ವೋ ಗೊತ್ತಿಲ್ಲ. ನಾವು ಇವಾಗ ಸಡನ್ ಆಗಿ
ಕನ್ನಡಕ ಹಾಕಿಲ್ಲಲ್ಲ, ಕಾಣ್ತಿಲ್ಲ.
ಹೇಳು, ಏನ್ ಹೇಳು?
ಗೊತ್ತಾಗ್ತಾ ಇಲ್ಲ.
ಅವನು ಈ ವ್ಲಾಗ್ ಫುಲ್ ನೋಡ್ತಾನೆ, ಹೇಳು. ಇದನ್ನ ನೋಡ್ತಾನ ಅವನು, ಹೇಳು. ಅಕ್ಷಯ್ ಹ್ಞೂ ನೋಡ್ತಾನೆ.
ಅಕ್ಷಯನ ಕನ್ನಡಕ ಹಾಕಿಲ್ಲ, ಅದಕ್ಕೆ ಕಾಣಿಸ್ತಾ ಇಲ್ಲ.
ಅಯ್ಯಯ್ಯಪ್ಪ,
ಓ ಏಯ್ ಪಾಪ,
ನಾನ್ ಕನ್ನಡಕ ಹಾಕಿಲ್ಲ, ನನಗೆ ಕಾಣಿಸ್ತಿಲ್ಲ.
ನೀನು ಕನ್ನಡಕನ?
ನೀನು ಸ್ಪೆಕ್ಸಾ? ಅಯ್ಯೋ ದುರ್ವಿಧಿಯೇ.
ಎಲ್ಲ ಎಲ್ಲ ನನ್ನ ಸಂಘದವರು.
ಎಲ್ಲ ಇವ್ರ ಕಂಪ್ನಿ ಗೈಸ್, ನಾವೆಲ್ಲ ಹಂಗಲ್ಲ.
ಯಾಕೆ ವಸಂತಣ್ಣ?
ನಾನು ಯಾವತ್ತೂ ಸ್ಪೆಕ್ಸ್ ಹಾಕಿಲ್ಲ,
ಅಂದ್ರೆ ಅವನು ಜಾಸ್ತಿ ಓದಕ್ ಹೋಗಿಲ್ಲ, ಅದಕ್ಕೆ ಸ್ಪೆಕ್ಸ್ ಹಾಕಿಲ್ಲ.
ಓದಲ್ಲ ನಾವು ಜಾಸ್ತಿ, ಅದಕ್ಕೆ
ಟಿವಿನೂ ನೋಡಲ್ಲ, ಫೋನು ನೋಡಲ್ಲ.
ಏನು ನೋಡಲ್ಲ ನಾನು. ಡೀಸೆಂಟ್ ಡೀಸೆಂಟ್ ಬಾಯ್.
ಅವ್ನು ನೋಡಲ್ಲ, ಅವನು ಯಾವಾಗ್ಲೂ ತಿನ್ನೋದು, ಮಲ್ಗೋದು, 300 kg ಎತ್ತೋದು.
gym
ಲೇಡೀಸ್ ಡಿಸ್ಕಷನ್ ಮಾಡ್ತಿದ್ದಾರೆ, ಯಾವ ಬಳೆ ಹಾಕೊಂಡಿದೀನಿ, ಏನ್ ಹಾಕೊಂಡಿದೀನಿ ಅಂತೆಲ್ಲ ಡಿಸ್ಕಷನ್ ಮಾಡ್ತಿದ್ದಾರೆ. ಅಡಬಂದ ಅಡಬಂದ.
ಹಣ ಬಂದ, ಹಣ ಬಂದ, ಹಣ.
ಇವನು ಹುಡುಗ ಅವ್ರ ತಮ್ಮ ಫ್ರೆಂಡ್ಸ್, ಹುಡುಗ ಅವ್ರ ತಮ್ಮ ಇವಾಗ ಬಟ್ಟೆ ಬಿಟ್ಬಿಟ್ಟು ಬಂದಿದ್ದ. ಇವಾಗ ಪಾಪ ಅವ್ರ ಫ್ರೆಂಡ್ಸ್ ಕೈಲಿ ಬಟ್ಟೆ ಸಿಕ್ಕಿದೆ, ಎಲ್ಲೋ ಪಾಪ ರೋಡಲ್ಲಿ
ಬಟ್ಟೆ ಸಿಕ್ತು ನೋಡ್ರಿ.
ರೋಡಲ್ಲೆಲ್ಲ ಮನೆಗೆ ಹೋಗಿ ಎತ್ಕೊಂಡ್ ಬಂದಿದ್ದಾರೆ.
ಮನೆಗೆ ಹೋಗಿ ಎತ್ಕೊಂಡ್ ಬಂದಿದ್ದಾರೆ. ಪಾಪ ಕೊನೆಗೂ ರೆಡಿಯಾಗಿ ಅಣ್ಣ ನಿಂತ್ಕೊಂಡಿದ್ದಾನೆ. ಮುಂದಕ್ಕೆ ಏನಾಗುತ್ತೆ ಅಂತ ತೋರಿಸ್ತೀವಿ.
ಆಯ್, ನಿಮ್ಮ ಅಣ್ಣ ಜ್ಯೂಸ್ ಕೊಡ ಮಾಡೋಣ ಪ್ರ್ಯಾಂಕು.
ತಗೊಬರಕ್ ಹೋಗಿ ಡ್ರೈವಿಂಗ್ ಮಾಡೋದ
ಇಟ್ಟಿದ್ಯಾ?
ಕೋಕ್ ಗಿಕ್ ತಗೋಬಾ.
ಇಟ್ಟಿಲ್ಲ, ಪಕ್ಕದಲ್ಲೇ ಐತೆ, ತರ್ಸು.
ಬೇಡ ಬಿಡು.
ಏ ಮಾಡೋಣ, ಚೆನ್ನಾಗಿರುತ್ತೆ. ನಿಮ್ಮ ಅಣ್ಣ ನಿಂತ್ಕೊಂಡು
ಏ ಚೂರು
ಏ ಚೂ
ಏನ್ ಮಾಡೋದು?
ಏನಾಗಲ್ಲ ತಗೋಬಾ.
ಏಯ್ ಸ್ವಲ್ಪ ಹಾಕೋಣ.
ಆರಾಮಾಗಿದ್ದಾರೆ ಈಗ.
ಅವನು ಒಂದೆರಡು ಸಿಪ್ ಎತ್ತಿದ ತಕ್ಷಣ ಗೊತ್ತಾಗೋಗುತ್ತೆ.
ನಾವು ಮಾಡಿದ್ವೋ ಗೊತ್ತಾಗ್ಬಿಡುತ್ತೆ.
ಪಕ್ಕ ಗೊತ್ತಾಗುತ್ತೆ, ಎರಡು ಸಿಪ್ ಎತ್ತಿದ ತಕ್ಷಣ ಗೊತ್ತಾಗುತ್ತೆ. ತರ್ಸು ಒಂದು.
ಕೋಕ್ ತರ್ಸು, ಬರೀ ಒಂದ್ ಕೋಕ್ ತರ್ಸು.
ಮನೆಯವ್ರ ಸಮಾಜ ಬೇಡ.
ನಿಮ್ ಮನೇಲಿ ಬೈತಾರಾ?
ಏ ನೀನ್ ಫೋನ್ ತರ್ಸು.
ಇಲ್ಲ, ಮುತ್ತಿಕ್ತಾರೆ.
ಏ ನಾನು
ಯಾರು ನಿಂಗೆ ತಿನ್ಸಿದ್ರಲ್ಲ ಜೋಳ ಚಿಪ್ಸ್?
ಯಾವ್ದು ಜೋಳ ಚಿಪ್ಸ್ ಅಣ್ಣಂಗೆ ಚೆನ್ನಾಗಿತ್ತಾ?
ಏ ನಿಂಗೂ ತಿನ್ಸಿದ್ರಲ್ಲ ಕಾರಲ್ಲಿ ಇದ್ದಾಗ.
ನನಗ
ಎಲ್ಲ ನೋಡ್ಬಿಟ್ಟ.
ಆಯನು ಆಯನು
ಅಣ್ಣಿ ಅಜ್ಜಿ.
ಮದ್ವೆ ಬಗ್ಗೆ ಏನಿದೆ ಅಭಿಪ್ರಾಯ ಹೇಳು.
ನಾನೇನು ಹೇಳ,
ಖುಷಿ ಆಯ್ತಾಯ್ತಾ ಏನಾಯ್ತಾಯ್ತು ಅಂತ ಹೇಳ್ಬೇಕು.
ಬಂದ್ರಾದ್ರೂ ಹೇಳಿ, ನಾನು ಬಂದ್ರಾದ್ರೂ ಹೇಳಿ.
ಹಾ, ಖುಷಿನಾ ಏನು ಅಂತ ಹೇಳ್ಬೇಕು.
ಖುಷಿ ಆಯ್ತೈತೆ ಅನ್ಬಿಡಿ.
ಹ್ಞೂ, ಖುಷಿ ಖುಷಿ.
ಖುಷಿ ಆಯ್ತೈತೆ, ಎಲ್ರು ಬಂದು ಊಟ ಮಾಡ್ಕೊಂಡು ಹೋಗ್ರಿ ಅನ್ರು.
ಹಾಂ, ಆಯ್ತು, ಖುಷಿ ಆಯ್ತು.
ಅಷ್ಟೇನಾ? ಬೆಲೆನೇ ಇಲ್ಲ, ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟ್.
ನಾನು ಹೇಳ್ತೀನಿ, ಮದ್ವೆ ತುಂಬಾ ಖುಷಿ ಆಗ್ತೈತೆ ಬಂದು ಎಲ್ಲಾರು.
ಮದ್ವೆ ತುಂಬಾ ಖುಷಿ ಆಗ್ತೈತೆ. ನೀನ್ ಆಗ್ತಿದ್ದೆ ಮದ್ವೆ? ಮತ್ತೆ ಮದ್ವೆ ಎಲ್ಲ ಖುಷಿಯಾಗಿ ಚೆನ್ನಾಗಿ ನಡೀತಿದೆ ಅನ್ಬೇಕು.
ಮದ್ವೆ ಎಲ್ಲ ಖುಷಿ ಆಯ್ತು.
ಇಲ್ಲ
ಪಾರ್ವತಮ್ಮ ಅವರು ಬಂದಿದ್ದಾರೆ.
ಪಾರ್ವತಮ್ಮ
ಯಾರ್ದು?
ಪಾರ್ವತಮ್ಮ
ಹೌದಾ? ನಿನ್ ಫೋಟೋ ಅಂದ್ರೆ ಎಷ್ಟು?
ಅಜ್ಜಿ.
ಇಲ್ಲ, ಮುಗೀತು, ಅರ್ಥ ಆಯ್ತು ನಿನ್ ಪರ್ವತ.
ನೀವ್ ಹೇಳಿದ.
ಕೇಳನ್ನ, ಯಾಕೋ ಫೋಟೋ ಹಿಡ್ಕೊಂಡೆ ಪಾರ್ವತಮ್ಮಂದು? ನಾನ್ ಫೋಟೋ
ಅಲ್ಲಿ ವಿಡಿಯೋ ಹಾಕ್ಲಿವಂತ ಎಂಟ್ರೆನ್ಸ್ ಅಲ್ಲಿ, ಹುಡುಗನ ಅಜ್ಜಿ ಯಾರು ಅಜ್ಜಿ ಯಾರು ಅಂತ ಡೌಟು. ಅದಕ್ಕೆ ಈಗ ವಿಡಿಯೋ ಹಾಕ್ತೇನೆ ಅಂತ ನಾನು.
ಎಲ್ಲಾರು ಕೇಳ್ತಾರಂತೆ, ಹುಡುಗನ ಅಜ್ಜಿ ಯಾರು, ಹುಡುಗನ ಅಜ್ಜಿ ಯಾರು?
ಡಿಮ್ಯಾಂಡ್ ಜಾಸ್ತಿ ಅಜ್ಜಿಗೆ, ಅದಕ್ಕೆ. ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಬಂದಾಗ ಹೆಂಗಿದ್ದ, ಇವಾಗ ನೋಡ್ರಿ ಡ್ರೆಸ್ ಫುಲ್ಲು ಗೆಟಪ್. ಜಿಗಿ ಜಿಗಿ ಮೇಕಪ್ ಮಾಡ್ಸೋದನು?
ಜಿಗಿ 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 ಜಾತ್ರೆ ಜಾತ್ರೆ ಮಾಡ್ಕೊಂಡ್ಬಿಟ್ಟಾನೆ.
ಏ ಮೇಕಪ್ ಮಾಡಿಸ್ಕೊಳ್ಳೋ ಸ್ವಲ್ಪ.
ಸುಮ್ನಿರು.
ಹಣ ಬಂದ, ಹಣ ಬಂದ. ಊಟ ಆಯ್ತಾ? ಊಟ ಯಾಕೆ?
ಇಲ್ಲ, ಯಾಕೆ
ಟೈಮ್ ಆಗ್ಲಿಲ್ಲ.
ಏನ್ ಟೈಮ್ ಆಗಿಲ್ಲ? ಇನ್ನೂ ಬೆಲ್ಲು ಹೊಡಿಲಿಲ್ವೇ?
ಇನ್ನು ಬೆಲ್ಲು ಹೊಡಿಲಿಲ್ವೇ?
ಡೌ ಮಾಡ್ತಾವ್ರೆ ಕ್ಯಾಮ್ರಾ ಮುಂದೆ.
ಏನ್ ಹೇಳು ರೀಸನ್?
ಅವಾಗಲೇ ಸಿರಪ್ ತಗೋಬೇಕು ಅಂದ್ರು, ಎನರ್ಜಿ ಡ್ರಿಂಕ್ಸ್. ಬಟ್ ಇವಾಗ ಡೌ ಮಾಡ್ತಾವ್ರೆ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ.
ಹಬ್ಬ ಇರ್ಲಿ, ಹುಣ್ಣಿಮೆ ಇರ್ಲಿ, ತಿಥಿ ಇರ್ಲಿ, ಏನಾರ ಇರ್ಲಿ, ಅವ್ರ ಅಣ್ಣ ಹಾಕೋರ್ಗು ಊಟ ಮಾಡೋದು.
ಹಾ, ಯಾಕೆ ಅಪ್ಪ ಮಗ ಇಬ್ರು ಸ್ಟೇಜ್ ನೋಡ್ಕೊಂಡು ಹಿಂಗ್ ನಿಂತಿದ್ದೀರಾ?
ಬಾಯ್ ಬಾಯ್. ಅವನು
ಇಲ್ಲ, ಇನ್ನೂ ಕರ್ದಿಲ್ವಲ್ಲ ಅಂತ ನಿಂತಿದ್ದೀನಿ.
ಸ್ಟೇಜ್ಗಿನ್ನ ಮುಂಚೆ ಊಟಕ್ಕೆ ಹೋಗ್ತಾ ಇದೀವಿ.
ಫಸ್ಟ್ ಯಾವ್ದು ಹೆಂಗನ ಇರ್ಲಿ, ಫಸ್ಟ್ ಊಟ ಮುಖ್ಯ.
ಊಟ ಮುಖ್ಯ. ಆಂಟಿ ನೀವ್ ಹೇಳ್ರಿ, ಅಕ್ಕ ಅಕ್ಕ ಹೇಳ್ರಿ.
ನೋಡಿ ನಮ್ಗೆ ಎಷ್ಟು ಹೆಂಗಾಗಿರೋ ಅಕ್ಕ ಇದಾರೆ.
ಹಾ
ಅವರು ಪಾಸ್ ಆಗಿ ಪಾಸ್ ಆಗಿ ಮುಂದಕ್ಕೆ ಹೋಗ್ಬಿಟ್ರು, ಅವ್ರು ಫೇಲ್ ಆಗಿ ಫೇಲ್ ಆಗಿ ಉಳ್ಕೊಂಡ್ಬಿಟ್ರು. ಹಸಿರು ಗ್ರೀನ್ ಒಳ್ಳೇದಾಗ್ಲಿ.
ಹೇಳ.
ಹಸಿರು ಯಾಕೆ ಅಷ್ಟೊಂದು ನಗ್ತಾ ಇದ್ದೀರಾ? ನಾಚ್ಕೊಂಬೇಡ್ರಿ, ಬನ್ನಿ ಪರವಾಗಿಲ್ಲ. ಮುಸ್ತಾಫ ಬರ್ಲೇಬೇಕು.
ತಿಂದ್ರ? ಫಸ್ಟ್ ಊಟ ಮುಖ್ಯ ಅಂದ್ಬಿಟ್ಟು ಊಟಕ್ಕೆ ಬಂದಿದೀವಿ.
ಕ್ಯಾರೆಟ್ ಅಲ್ವಾ? ಪಾಯಸ. ಹಾ.
ಭೂತಯ್ಯನ ವಂಶದವರ? ಭೂತಯ್ಯನ
ಅವ್ನ್ ಬತ್ತನ್ ಬಿಡು.
ನೀವು ಭೂತೈನ ವಂಶದವರಾ? ಯಾಕೆ? ಯಾವ ಆಕಯ?
ಏ, ನಮ್ ಸೈಜ್ ನೋಡ್ಬಿಟ್ಟು ಸೈಜ್ ತಕ್ಕನಂಗ್ ಹಾಕ್ಬೇಕು.
ಅಮ್ಮ ಹಂಗೆ ಸ್ವಲ್ಪ ನಾಚ್ಕೊಂಬೇಡಿ, ಬೇಜಾರ್ ಮಾಡ್ಕೊಂಬೇಡ್ರಿ, ಯಾರು ಬೇಜಾರ್ ಮಾಡ್ಕೊಂಬೇಡಿ.
ಏನಿದು?
ಅದೇ ಬೆಂಡೆಕಾಯಿ.
Thank you.
ಯಾರ ಮಗ?
ನಿಮ್ಮ ಆಂಟಿ ಮಗ.
ಲೇ, ನಮ್ಮ ಅಕ್ಕನ ಮಗ ತಪ್ಪ, ಆಂಟಿ ಮಗ ಅಲ್ಲ. ಏ ಸಾರಿ, ಇವರು ನಮ್ಮ ಅಕ್ಕನ ಮಗ. ಅದೇ ಹೇಳದ್ನಲ್ಲ ಅವಾಗ್ಲೇ, ಪಾಸಾಗಿ ಪಾಸಾಗಿ ಮೇಲೆ ಹೋಗ್ಬಿಟ್ರು, ನಾವು ಫೇಲ್ ಆಗಿ ಫೇಲ್ ಆಗಿ ಹಿಂದೆ ಉಳ್ಕೊಂಡ್ಬಿಟ್ವಿ. ಮಾವ್ ಅಕ್ಕನ ಮಗ ಅಂತೆ.
ಮತ್ತೆ ನಮ್ಮ ಹತ್ರ ಇಷ್ಟೊತ್ತು ಮಾತಾಡ್ತೀರ, ಯಾರೋ ಬೇರೆಯವ್ರ ತರ ಕೂತವ್ರೆ.
ನಾನು
ಏನ್ ಇಷ್ಟಿಷ್ಟ ಆಗ್ತಿದ್ಯಾ? ಅಂದ್ರೆ ಚೆನ್ನಾಗ ಕಮ್ಮಿ ಆಗ್ತಾವ್ರೆ.
ಗಂಡನ ಕಡೆಯವರು ಅಂತ ಹೇಳ್ರಿ ಸ್ವಲ್ಪ.
ಅಯ್ಯೋ ಸಾಕು.
ದೋಸೆ ಬರ್ತಿದೆ, ಮಸಾಲಾ ದೋಸೆ. ಓಕೆ, ಇವಾಗ ಫುಡ್ ರಿವ್ಯೂ ಕೊಡೋಣ, ಮಸಾಲೆ ದೋಸೆ ಹೆಂಗಿದೆ ಅಂತ.
ಬ್ಯಾಗ್ ಬ್ಯಾಗ್ ತಿನ್ನಲ್ಲ, ಲ್ಯಾಗ್ ಆಯ್ತು.
ಇರೋ ತಿಂತೀನಿ ಫಸ್ಟ್, ಅವ್ರು ತಿಂದಾಯ್ತು, ಅವ್ರನ್ನ ರಿವ್ಯೂ ಕೇಳ್ಬಿಡು.
ಹೆಂಗಿದೆ ದೋಸೆ? ಸೂಪರ್ ಆಗಿದ್ಯಾ?
ಎಲ್ಲ ನಾ ಹೇಗ್ ಗೊತ್ತಾಗ್ತದೆ.
ರಿಲೇಷನ್ ರಿಲೇಷನ್.
ಏ ನಾನ್ ಫ್ರ್ಯಾಂಕ್ ಹೇಳ್ತೀನಪ್ಪ, ನಾನ್ ಫ್ರ್ಯಾಂಕ್ ಹೇಳ್ತೀನಪ್ಪ, ದೋಸೆ ಚೆನ್ನಾಗಿದೆ, ಚಟ್ನಿ ಸ್ವಲ್ಪ ಹುಳಿ ಬಂದಿದೆ.
ಒಬ್ಬಟ್ಟು ಹೆಂಗಿತ್ತು? ಹಾ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಅವ್ರ ಮನೆಯವ್ರು ನೋಡಿದ್ರೆ ಏನ್ ಬೇಜಾರ್ ಮಾಡ್ಕೊಂಬಿಡಿ, ನಾನು ನಿಜ ಹೇಳುತ್ತೆ ಅಷ್ಟೇ.
ಕ್ಯಾಮ್ರಾಮನ್ ಬತ್ತವ್ರೆ ಸ್ವಲ್ಪ.
ಕ್ಯಾಮ್ರಾಮನ್ ಬರ್ತಾ ಇದಾರೆ ಇವಾಗ, ಅವ್ರನ್ನ ರೋಸ್ಟ್ ಮಾಡೋ ಟೈಮ್. ಎಲ್ಲರೂ
ದೋಸ್ತ ಅಲ್ವು, ಸ್ವಲ್ಪ ಡಿಸೆಂಟ್ ಆಗ್ತೀನಿ.
ಒಂದೊಂದೇ ತಿಂತೀನಿ, ತೋರಿಸ್ತಾನೆ ಇಲ್ಲ,
ನಮ್ಮನ್ನ ತೋರ್ಸ್ತಾ ಇಲ್ಲ, ಹಂಗೆ ಹೋಯ್ತವ್ರೆ.
ರೆಸ್ಪೆಕ್ಟೇ ಇಲ್ಲ ಫ್ರೆಂಡ್ಸ್, ಅನ್ರೆಸ್ಪೆಕ್ಟ್. ಕಿವಿಗೆ ಹಾಕೊಂಡ್ಬಿಟ್ಟವ್ರೆ, ಏನ್ ಕೇಳ್ಸಲ್ಲ ಬಿಡ್ರಿ. ನಮ್ಮ ಬಾಯ್ಸ್ನ ತಗೊಳ್ಳೋ, ಬಾಯ್ಸ್ ಚೆನ್ನಾಗಿದ್ದಾರೆ.
ಬೇಡ ಅಣ್ಣ.
ಇಲ್ಲೇ ಜಾಸ್ತಿ ಆಯ್ತು.
ಅಣ್ಣ ಬೇಡ, ಸಾಂಬಾರ್ ಬೇಡ.
ಓ ನೀನ್ ನೋಡ್ತಿದ್ದಂಗೆ ನಕ್ಬಿಟ್ರಲ್ಲ.
ಅವಾಗ ಹ್ಮ್ ಅಂತ ಬಂದ್ರಿ, ಇವಾಗ ನಗ್ತಾ ಇದೀರಾ? ಹೌದಾ? ನನ್ನ ನೋಡಿ ಅನ್ಕೊಂಡೆ.
ಎಲ್ಲ ಊಟ ಮಾಡ್ಬಿಟ್ಟು ಎದ್ದೋಗ್ಬಿಟ್ಟವ್ರೆ, ನಾವ್ ಇನ್ನ ಇಲ್ಲೇ ಕುತ್ಕೊಂಡು ತಿಂತಾನೇ ಇದೀವಿ.
ಅಷ್ಟು ಅದ್ಭುತವಾಗಿದೆ ಊಟ. ಅದಕ್ಕೋಸ್ಕರ ನಾವು ಆನಂದ ಭರಿತವಾಗಿ ಕುತ್ಕೊಂಡು ಆಹಾರವನ್ನ ಸ್ವೀಕರಿಸ್ತಾ ಇದ್ದೀವಿ. ಜನ ಸಾಗರ. ಏ ನಮ್ಮಮ್ಮ ಕಾಣಿಸ್ತಾ ಇಲ್ಲ.
ನಮ್ಮಮ್ಮ ಕಾಣಿಸ್ತಿಲ್ಲ.
ನಮ್ಮಮ್ಮ ಹಾಯ್ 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 ಹಾಯ್.
ಜಾಸ್ತಿ ಏಷ್ಯನ್ ಪೇಂಟ್ಸ್ ಯಾರು ಹಾಕೋರು ಅವರೇ ನಮ್ಮಮ್ಮ.
ಅಲ್ಟಿ ನಮ್ಮಮ್ಮ ಹೈಲೈಟ್ ಆಗಿ ಕಾಣಿಸ್ತಿದ್ದಾರೆ.
ಹಾ, ಏಷ್ಯನ್ ಪೇಂಟ್ಸ್, ಏಷ್ಯನ್ ಪೇಂಟ್ಸ್.
ಬಂದೆ ಬಂದೆ ಮಮ್ಮಿ.
ಹಾ, ಇವರೇ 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 ನಮ್ಮಮ್ಮ.
ಏ ನಮ್ಮ ಅಕ್ಕ.
ಮಾ, ನಾವ್ ಎಲ್ಲಿ ತಪ್ಪಿಸ್ಕೊಂಡ್ರು ಅಲ್ಲಿಂದ ಝೂಮ್ ಮಾಡಿದ ತಕ್ಷಣ ಏಷ್ಯನ್ ಪೇಂಟ್ ಎಲ್ಲಿ, ಏಷ್ಯನ್ ಪೇಂಟ್ ಎಲ್ಲಿ ಅಂದ್ರೆ ತಕ್ಷಣ ತೋರ್ಸಿದ್ರು.
ಅಯ್ಯೋ ದುರ್ವಿಧಿ, ಸಡನ್ ಆಗಿ ಗಾಬರಿ ಆಗೋದ್ರು, ಭಯ ಆಗೋಯ್ತು.
ಪೇಂಟ್ ಎದುರುಗಡೆಯಿಂದ ನೋಡ್ಬಿಟ್ಟು, ಹತ್ರದಿಂದ ನೋಡ್ಬಿಟ್ಟು ಗಾಬರಿ ಆಗೋದ್ರು. ನೋಡಿ, ಈ ಅಣ್ಣ ಇಲ್ಲಿ ಎದ್ರಕೊಂಡ್ಬಿಡ್ತು. ಅಣ್ಣ ಅವ್ರು ಕೊಟ್ಬಿಡ್ರಿ ಫಸ್ಟು, ಇಲ್ಲಿ ಹತ್ಕೊಂಡ್ಬಿಡ್ತಾರೆ.
ತೀಸ್ಕೊಳವ
ಹಾ, ರಿವ್ಯೂ ಹೇಳ್ಬೇಕು ತಿನ್ಬಿಟ್ಟು. ಇಲ್ಲಿ ಯಾಕೆ ತಿರ್ಕೋತೀರಾ? ಇಲ್ಲಿ ನೋಡ್ರಿ
ಬಾರ ಬಾರ, ಇನ್ನೊಂದು ಇನ್ನೊಂದಂತೆ ಕೊಟ್ಬಿಡೋಣ.
ಮೇಡಮ್, ಮೇಡಮ್. ಹಾ,
ಖುಷಿ ಆಗೋದ್ರು.
ಆ ಹುಡ್ಗಂಗೆ
ಏ ಅಲ್ಲಿ ತೋರ್ಸು, ಮಾಡ್ತಾ ಇರೋದು ಶ್ರಮ ತೋರ್ಸು,
ಅಣ್ಣ ತೋರ್ಸೋಣ ಇವ್ನು ಸ್ವಲ್ಪ ಮಕನ. ಹಾಯ್ ಅಣ್ಣ, ಹಾಯ್.
ಶ್ರಮ ಮಾಡ್ತಾ ಇರೋ, ಶ್ರಮ ಪಡ್ತಾ ಇರೋರ್ನ ತೋರ್ಸು.
ಶ್ರಮ ಮಾಡ್ತಾವ್ರಲ್ಲ ಕಣೋ, ಅದು ಬೇರೆ ತರ ಕೇಳಿಸುತ್ತೆ.
ಸಾರಿ, ಶ್ರಮ ಪಡ್ತಾ ಇದ್ದಾರೆ
ಓಕೆ, ಇದೀವಿ, ಬಾಯ್ ಅಂತ.
ಮನೆಗೆ ಹೋಗ್ತಿದೀವಿ, ಬೈ.
ನೋಡಿ ಹೆಂಗವ್ರೆ.
ಏ ಗಂಡನ ಅಜ್ಜಿನ ರೀ ನಾನು.
ಹೌದು,
ಇನ್ನೇನು
ಮುದುಕಿ ಪೈಂಟ್ ಹಾಕೊಂಡು ಹಿಂಗಿರೋದು. ಏ ಬರ್ರಪ್ಪ, ಗಂಡ್ ಮೀಟ್ ಮಾಡ್ಕೊಂಡ್ ಬರೋಣ.
ಇವರು ನಮ್ಮ ಅಕ್ಕ ತಿಂತಾ ಇದ್ದಾರೆ.
ಸಿಸ್ಟರ್
ತಿಂತೀನಿ ಅಂದನು ಅರ್ಬಿರ್ಕ ತಿಂದ್ಬಿಟ್ಟು.
ಅಕ್ಕನ ಯಾಕೋ ಬಿಡ್ತಾರೆ ಅಂದ್ರೆ ಅಕ್ಕ ಅಂತ ಗೊತ್ತಾಗ್ತದೆ.
ಅಕ್ಕ ಅಲ್ವಾಮ್ಮ? ನೋಡಿ ಗೈಸ್, ತಿನ್ಬಿಟ್ಟು ಇವಾಗ ಹೋಯ್ತಾ ಇದೀವಿ ಮದ್ವೆ ಗಂಡ್ ಮೀಟ್ ಮಾಡಕ್ಕೆ. ನೋಡಿ, ಅದು ಎಂಟ್ರೆನ್ಸ್ ಇಂದಾನೆ ಬರ್ತಾವ್ರೆ ತಿರ್ಗಾ.
ಆಗೋಯ್ತು. ಫಸ್ಟ್ ಊಟ ಎಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿದ ಮೇಲೆ ಯಾವಾಗ ನಾವ್ ಯಾವಾಗೂ ಅಂತಲ್ಲ, ಗಂಡನ ಕಡೆ ಅಮ್ಮ ಸ್ವಲ್ಪ ಡಿಮ್ಯಾಂಡ್ ಇರ್ಬೇಕು.
ಡಿಮ್ಯಾಂಡ್. ಹೌದು.
ಇವಾಗ ಊಟ ಆಯ್ತು, ಫ್ರೆಶ್ ಆಗಿ ಎಲ್ಲ ಸೌಖ್ಯವಾಗಿ ಎಲ್ಲ ಚೆನ್ನಾಗಿ ತಿಂದು ಈಗ ಗಂಡು ಹೆಣ್ಣನ್ನ ಮೀಟ್ ಮಾಡಕ್ಕೆ ಸ್ಟೇಜ್ ಮೇಲೆ ಹೋಗ್ತಾ ಇದೀವಿ.
ಹಾ,
ಸಿಗೋಣ ಬನ್ನಿ.
ಹೆಂಗಿದೆ ಅರೇಂಜ್ಮೆಂಟ್ಸ್ ಎಲ್ಲ?
ನಮ್ದಾಯ್ತು ಊಟ.
ಅವ್ರು ಬೇವ್ರ ಸುರಿಸಿ ಅರೇಂಜ್ಮೆಂಟ್ಸ್ ಮಾಡಿದೀವಿ ಎಲ್ಲ.
ನಾವು ಜನ ನೋಡ್ಬಿಟ್ಟು ಫಸ್ಟ್ ಊಟ ಮಾಡ್ಕೊಂಡ್ ಬರೋಣ, ಆಮೇಲೆ
ಈ ಕಡೆ ತಿರ್ಗ್ಸು.
ಆಮೇಲೆ ತಿರ್ಗಾ ನಾವಲ್ಲ ನಿಂತ್ಕೊಂಡು ಸುಮ್ಮನಿರು.
ಹಾ ಹಾ ಓಕೆ, ಸಾಕು, ಗಾಳಿ ಬರ್ತಿದೆ. ಬರ ಈ ಕಡೆ.
ಓಸಿಲಿ ಎಸಿ ತಗೋತಾರ
ನೀನ್ ಬಾರ, ಅದ್ ಯಾಕೋ ಬೇರ್ತಾ ಇದೀಯಾ?
ಇವ್ರು ಬಿಟ್ಟೆ ಹೊಟ್ಟೋದು ನಮ್ನ. ಫ್ಯಾಮಿಲಿ ಮೆಂಬರ್ಸ್ ಬೇಡವಾ? ಹಾ, ಮದುವೆ ಗಂಡು, happy married life, happy married life. ಹಾ, ನೋಡ್ಕೊಂಡ್ರ ನೀಟಾಗಿ? ಹಾಯ್ ಮಾಡ್ಬಿಡ್ರಿ. ಇಲ್ಲ, ಫೋಟೋ ತೆಗ್ಸ್ಕೊಬಾರ್ದ ನಾವು?
Hi hi hi.
ಅವರೊಬ್ರು ಹೋಗ್ತಾರೆ.
Thank you. ಊಟ ಎಲ್ಲ ಸೂಪರ್ ಆಗಿತ್ತು. ನೀನ್ ಸ್ಟ್ಯಾಂಡರ್ಡ್ ಅಲ್ಲೇ ನಿಂತಿರ್ಬೇಡ, ಸ್ಟ್ಯಾಂಡ್ ಈಸಿಯಾಗಿ ನಿಂತ್ಕೋ. ನಮ್ದೇ ತುತ್ಕು ಹಾಕೋಬೇಕಂತ.
ತೂತಿದೆ ರೆಡಿ.
ಕೃಷ್ಣಣ್ಣ ಕೃಷ್ಣ.
ಈಗ ನೀನಲ್ಲ ಬ್ರೋ.
ಮೀಕಾ ನಾನಲ್ಲ. ನಮ್ ಡ್ರೋನ್ ಬ್ರೋ ನಮಗೋಸ್ಕರ ಬಿಟ್ಟಿದ್ದಾರೆ. ಗಾಳಿ ತಣ್ಣಗ್ ಬರ್ಲಿ ಅನ್ಬಿಟ್ಟು ಡ್ರೋನ್ ಬಿಟ್ಟಿದ್ದಾರೆ.
KGF drone ಇದು ನೋಡಿ, ತರ್ಸಿದೀವಿ.
ಅದ್ಭುತ.
ಓಯ್ ಬ್ರೋ, ಯಾಕೆ ಕಟ್ ಮಾಡ್ಬಿಟ್ಟಿಯ ಬ್ರೋ? ಏನಾದ್ರು ಕೆಳಗಾಕಿ ಅರ್ಥ ಆಗಿರ್ಬೇಕು.
ಅರ್ಥ ಆಗಿರುತ್ತೆ.
ಅರ್ಥ ಆಯ್ತು ಅನ್ಸುತ್ತೆ.
ನನ್ಗೊಂದ್ ರೌಂಡು, ನನ್ಗೊಂದ್ ರೌಂಡು. ಆ ಡೀಸೆಲ್ ಖಾಲಿ ಆಗೋಗೈತೆ, ಡೀಸೆಲ್ ಖಾಲಿ ಆಗೋಗಿದೆಯಂತೆ ಡ್ರೋನ್ಗೆ. ಡ್ರೋನ್ ಫಿಲ್ ಮಾಡ್ಬಿಟ್ಟು ಆಮೇಲೆ ನನ್ಗೊಂದ್ ರೌಂಡ್ ಕೊಡ್ತಾರೆ.
ಹಾಯ್, ಏನಿಲ್ಲಿ ಏನ್ ಬಂದಿರೋದು?
ಏನ್ ತೋರ್ಸ?
ಯಾರು ಹರ್ಷ? ಏನು ಉದ್ದೇಶ? ಬಂದಿರೋ ಉದ್ದೇಶ?
ಮದ್ವೆ.
ನಾವು ಬಂದಿರೋದೇನಕ್ಕೆ ಊಟಕ್ಕೆ ಅನ್ಬೇಕು.
ಯಾರ್ ಮದ್ವೆ?
ತಿರ್ಗಾ ಫಸ್ಟಿಂದ ಕೇಳ್ತೀನಿ. ಹಾಯ್, ಬಂದಿರೋ ಉದ್ದೇಶ ನೋಡಿ ಗೈಸ್, ಊಟಕ್ಕೆ ಬಂದವನಂತೆ ಮದುವೆ.
ಊಟಕ್ಕೆ. ಮಿಕ್ಕ ಮಾಡ್ತಾವ್ರೆ ಜೊತೆಲಿ ಇದ್ಬಿಟ್ರೆ
ಮಿಕಾ ನಾನಲ್ವಾ?
ಕೃಷ್ಣಣ್ಣ ಕೃಷ್ಣಣ್ಣ ಕೃಷ್ಣಣ್ಣ.
ನೀನ್ ಬಂದಿರೋದೇನಕ್ಕ?
ನನ್ನೇ ಮಿಕ್ಕ ಮಾಡ್ಬಿಟ್ಟು.
ನೀನೇ ಕಣ ಪರ್ಫೆಕ್ಟ್, ನೀನು ಸೂಪರ್.
ಅವ್ನ್ ಮಿಕ ಆಗೋದ? ಹಾಯ್ ಮಾಡು.
ಏನು
ಹಾಯ್.
ಇವಳು ಸಂಕಲ್ಪ, ಇವನು ಸಂಕೇತ, ಇಬ್ರು ಟ್ವಿನ್ಸ್. ಹಾ ನೀನು ಹೇಳು ಮದ್ವೆಗ್ ಹಾ ಅಲ್ಲಿ ಹಿಂದೆ ಇಲ್ಲಿ.
ಲೋ, ನನ್ ತೋರ್ಸ್ಬಿಟ್ಟು ಟ್ವಿನ್ಸ್ ಅಂತ ಇದೆಯಾ?
ಏಯ್ ಸಂಕಲ್ಪ ಬಾಯ್ಲಿ. ಯಾಕೋ ಗುಲಾಬ್ ಜಾಮೂನ್ ಇವಾಗ
ಕಳ್ಸ್ಬಿಟ್ಟು ಹಿಂಗ್ ಕುಣ್ಸಿದ್ಯಾ, ನ್ಯಾಯನ ಇದು?
ನ್ಯಾಯನ ದಚ್ಚು.
ದಚ್ಚು, ಇದು ನಿನಗೆ ನ್ಯಾಯನ ದಚ್ಚು?
ಎಣ್ಣೆಲ್ಲಿ?
ನಾವ್ ಹೊಡೆಯಲ್ಲ ಬ್ರೋ, ಒಳ್ಳೆಯವರು.
ಹಾ ಎಣ್ಣೆ ಅಲ್ಲಪ್ಪ, ಹೆಣ್ಣು
ನಾವ್ ಹೊಡೆಯಲ್ಲ. ಹೆಣ್ಣು ಅಲ್ಲಿ
ಅಪ್ಪ, ನಿಮ್ಮೆಣ್ಣಪ್ಪ. ಆ ಹೆಣ್ಣು ತೋರ್ಸು, ನಿಮ್ಮೆಣ್ಣು ತೋರ್ಸು. ನೀನ್ ಸೂಟು ಬೂಟು ಹಾಕೊಂಡು ರೆಡಿ ಆಗಿದೆಯಲ್ಲ, ಅದಕ್ಕೆ ಕೇಳಿದೆ.
ನಮ್ಮ ಹೆಣ್ಣು ಮನೇಲಿ ಅವಳೆ.
ಇವಾಗ ಎಣ್ಣೆ ಹೊಡೆಯೋ ಟೈಮಲ್ಲಿ ಹೆಣ್ಣು ಮಾತು ಬೇಡ ಅದು ಹೇಳಿ, ಪರವಾಗಿಲ್ಲ, ಯಾರು ನೋಡಲ್ಲ.
ಬೇಕಾ?
ನೋಡಕ್ಕಾಗಲ್ಲ, ಗೆಟ್ ಔಟ್.
ಹಾ ಹೇಳು,
ಕೇಳಿದ್ರೆ ಏನಂತ ಗೊತ್ತಾ? ಯಾರು ಹೇಳಿದವರು ಯಾವ ಪಕ್ಕಕ್ಕೆ ಎಲ್ಲಾರ ಪಕ್ಕಕ್ಕೆ ಐತೆ.
ನೀನೇನು ಮಾಡಬೇಡ, ನಂಗೆ ಗೊತ್ತು, ಹೇಳು.
ಓಹೋ, ಜನ್ಮದ ಜೋಡಿ.
CBI ಅವ್ರು ಬಂದಿದ್ದಾರೆ, ಡಿಟೆಕ್ಷನ್ ಮಾಡ್ತಿದ್ದಾರೆ.
ಸಿರಪ್ ವಾಸನೆ, ಸಿಗರೇಟ್ ವಾಸನೆ ಅಂತ.
ಎರಡು ಮಿಕ್ಸ್ ಆಗೋಗಿರುತ್ತೆ.
ಬೀಡ ಬೀಡ ತಿನ್ಕೊಂಬಂದವ್ರು ಕೆಳಗೋಗಿ. ಓನ್ಲಿ ಧೂಪ, ಗಂಧದ ಕಡ್ಡಿ ಎಣ್ಸೋದಷ್ಟೇ.
ಸೊಳ್ಳೆ ಜಾಸ್ತಿ ಇದೆಯಲ್ಲ.
ಗಂಧದ ಕಡ್ಡಿ ಗೊತ್ತಿಲ್ವಾ?
ಗಂಧದ ಕಡ್ಡಿ ಅಂದ್ರೆ ಏನು?
ಗೊತ್ತಿಲ್ವಾ?
ಏ ಅದೇ ಬ್ರೋ, ಇಷ್ಟುದ್ದ ಇರುತ್ತಲ್ಲ.
ಓ ಇವನ್ ಇರು ಇರು ಇರು, ಇವನ್ ತುಟಿ ನೋಡಿದ್ರೆ ಗೊತ್ತಾಗುತ್ತೆ. ತಪ್ಕೊಳ.
ಏಯ್ ಪರವಾಗಿಲ್ಲ, ತಪ್ಕೊಳ.
ಒಂದ್ ಹೊಡೀರಿ, ಮಕ್ಕದ ಮೇಲೆ ಹಂಗೆ ಹೊಡೀರಿ ಒಂದು.
ಏಯ್ ಸುಮ್ಮನಿರೋ, ಹೊಡ್ಬಿಡೋರು.
ಲೈಟ್ ಹಿಡಿಯೋ ಕರೆಕ್ಟ್ ಆಗಿ.
Smile please.
Uncle ಅಲ್ಲೇ ಫೇಸ್ ಟು ಫೇಸ್ ನೋಡಿ ಇವಾಗ.
ಸ್ಮೈಲ್.
ಅಲ್ಲೇ ಮಾತಾಡ್ಸಿ, ಮಗನ್ ಮಾತಾಡ್ಸಿ.
ಮಗಂಗೆ ಒಂಟೆ ಬೈಬೇಕು.
ಏಯ್ ಮುತ್ಕೊಡ, ಏಯ್ ಮುತ್ಕೊಡ, ಮುತ್ಕೊಡ, ಏಯ್ ಮುತ್ಕೊಡಲೇ, ಏಯ್ ಕೊಡ ಮುತ್ತು, ಏಯ್
ಏಯ್ ಪರವಾಗಿಲ್ಲ ಕೊಡ.
ಓಕೆ, ಸ್ಟ್ರೈಟ್ ನೋಡಿ ಇವಾಗ.
ಮುತ್ಕೊಡ,
ಸ್ಟ್ರೈಟ್ ನೋಡಿ ಬ್ರೋ, ಕ್ಯಾಮ್ರಾ ನೋಡಿ.
ಕಿಸ್ ಮಾಡ, ಕಿಸ್ ಮಾಡ.
ಓಕೆ ಬ್ರೋ, ಬನ್ನಿ ನೆಕ್ಸ್ಟ್.
ಏ ಅಪ್ಪಂಗ್ ಮುತ್ಕೊಡ ಅಂದ್ರೆ ಏನಲ್ಲೇ? ಮದ್ವೆ ಮುಗೀತು ಗೈಸ್. ಏ ಚಂದನ್,
ಫೈನಲಿ ಮದ್ವೆ ಮುಗೀತು. ಅಂದ್ರೆ ಮದ್ವೆ ಅಲ್ಲ, ಸಾರಿ,
ರಿಸೆಪ್ಷನ್ ಮುಗೀತು. ಇವಾಗ ಹೋಗ್ತಾ ಇರೋದು ನಾವು ನಮ್ಮ ಮನೆಗೆ ಮಲ್ಕೊಳ್ಳೋ ಕಾರ್ಯಕ್ರಮಕ್ಕೆ.
ಇನ್ನೊಂದು ರೌಂಡ್ ಪಾನಿಪುರಿ ತಿನ್ನೋಣ ಅಂತ ಹೋದ್ರೆ ಪಾನಿಪುರಿನೇ ಇಟ್ಬಿಟ್ಟಾರಲ್ಲ ಗುರು.
ಪಾನಿಪುರಿ ಇಲ್ಲ, ಇಲ್ಲಿ ಏನಿಲ್ಲ. 10:15.
ಖಾಲಿನಾ?
ಒಳ್ಳೆ ಒಳ್ಳೆ ಮದುವೆ, nice. Okay guys, continue. Guys, ಎಲ್ಲ ಮುಗಿಸ್ಕೊಂಡು ಬಂದ್ವಿ ಮನೆಗೆ. ಇವಾಗ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಹೇಳೋ ಇಷ್ಟ ಆಗಿದ್ರೆ
ಈ ಬ್ಲಾಗ್ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
see you guys in another video. Bye bye bye.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.